Prema Malingappa Koratagere J D S ಇಂದ ತುಮಕೂರಿಂದ ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಆಯಿತು, thank you. ಈಗ ನೆಕ್ಸ್ಟು ನಮ್ಮ ಎಸ್ ಸಿ ಎಂ ಫಯಾಜ್, ನಮ್ಮ ಸಿ ಎಂ ಇಬ್ರಾಹಿಂರವರ ಸುಪುತ್ರ, ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಮಾಡೋಣ ಅಂತಿದ್ದೆ, ಅವರು ಈಗ ನಮಾಜ್ಗೆ ಹೋಗ್ಬೇಕಾಗಿದೆ. ಬೋರೇಗೌಡರು ಇದ್ದಾರೆ, ತುಮಕೂರಿನ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು, ಅವರು ಕೂಡ ಇದ್ದಾರೆ. ವಾಣಿ ಶಿವರಾಮ್ ಅವರು ಇನ್ನೊಂದಿನ ಮಾಡ್ಕೊಳ್ತೀನಿ ಅಂತ ಬಂದು ನಂಗೆ ಟೈಮ್ ತೆಗೆದುಕೊಂಡಿದ್ದಾರೆ.